ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ಸಣ್ಣ ಪುಟ್ಟ ವಿಷಯ ಅಲ್ವೇ ಅಲ್ಲ. ಇದು ಇಡೀ ಪ್ರಪಂಚದ ರಾಜಕೀಯವನ್ನೇ ಅಲುಗಾಡಿಸ್ತಾಗಿರುವ ಒಂದು ದೊಡ್ಡ ಬೆಳವಣಿಗೆ. ಅಮೆರಿಕದಲ್ಲಿ ಕೂತವರಿಗೆ ಟೆನ್ಷನ್ ಶುರುವಾಗಿದೆ. ಯುರೋಪಿನ ರಾಷ್ಟ್ರಗಳು ಭಾರತದ ಕಡೆ ತಿರುಗಿ ನೋಡ್ತಾಗಿವೆ ಮತ್ತು ಟ್ರಂಪ್ ಪ್ಯಾನಿಕ್ನಲ್ಲಿ ಏನ್ ಮಾಡೋದು ಅಂತ ತೋಚದೆ ಕೂತಿದ್ದಾರೆ. ಏನಿದು ಸುದ್ದಿ? ಯಾಕೆ ಇಡೀ ಜಗತ್ತು ಭಾರತದ ಕಡೆ ನೋಡ್ತಾಗಿದೆ? ಒಂದಲ್ಲ ಎರಡಲ್ಲ, ಮೂರು ಮೂರು ಬಿಸಿ ಬಿಸಿ ಸುದ್ದಿಗಳು ಯುರೋಪಿನಿಂದ ಬಂದಿವೆ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದ್ರೆ ನಮ್ಮ ಭಾರತ ಹೇಗೆ ಜಾಗತಿಕ ಮಟ್ಟದಲ್ಲಿ ಒಂದು ಮಹಾಶಕ್ತಿಯಾಗಿ ಹೊರಹೊಮ್ಮಲಿದೆ ಅಂತ ನಾವು ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಸುದ್ದಿಯನ್ನ ಕೇಳಿದ್ರೆ ನೀವು ದಂಗಾಗಿ ಹೋಗ್ತೀರಾ. ಮೊನ್ನೆ ರಾತ್ರಿ ಬಂದಿರೋ ರಿಪೋರ್ಟ್ ಪ್ರಕಾರ ಯುರೋಪಿಯನ್ ಯೂನಿಯನ್ ಭಾರತದಿಂದ ಆಮದು ಮಾಡಿಕೊಳ್ತಿರುವ ಡೀಸೆಲ್ ಪ್ರಮಾಣ ಇದೆಯಲ್ಲ, ಇದು ಬರೋಬ್ಬರಿ 137% ಹೆಚ್ಚಾಗಿದೆ. ಒಂದು ನಿಮಿಷ, 137% ಅಂದ್ರೆ ಏನರ್ಥ ಮಾಡ್ಕೊಳ್ಳೋಣ? ಸುಮಾರು 100% ಹೆಚ್ಚಳ ಅಂದ್ರೇನೆ ಡಬಲ್ ಅಂತ ಅರ್ಥ, ಅಂದ್ರೆ 2 ಪಟ್ಟು ಜಾಸ್ತಿ. ಆದ್ರೆ ಇಲ್ಲಿ 137% ಹೆಚ್ಚಳವಾಗಿದೆ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಎಂತಹ ಬೃಹತ್ ಪ್ರಮಾಣದಲ್ಲಿ ಯುರೋಪ್ ನಮ್ಮ ದೇಶದ ಮೇಲೆ ಇಂಧನಕ್ಕಾಗಿ ಅವಲಂಬಿತವಾಗಿದೆ ಅಂತ. ಕೆಪ್ಲರ್, ವೋರ್ಟೆಕ್ಸಾದಂತಹ ದೊಡ್ಡ ದೊಡ್ಡ ಆಯಿಲ್ ಟ್ರ್ಯಾಕಿಂಗ್ ಕಂಪನಿಗಳೇ ಈ ಡೇಟಾವನ್ನ ರಿಲೀಸ್ ಮಾಡಿವೆ. ಪ್ರತಿದಿನ ಲಕ್ಷಾಂತರ ಬ್ಯಾರೆಲ್ ಡೀಸೆಲ್ ನಮ್ಮ ದೇಶದಿಂದ ಯುರೋಪಿಗೆ ಹಡಗುಗಳಲ್ಲಿ ಹೋಗ್ತಾಗಿದೆ. ಅದರಲ್ಲಿ ಅಚ್ಚರಿ ಏನು ಅಂತೀರಾ? ಇಲ್ಲೇ ಇದೆ ನೋಡಿ ಅಸಲಿ ಟ್ವಿಸ್ಟ್. ಕೇವಲ ತಿಂಗಳುಗಳ ಹಿಂದೆ ಇದೇ ಯುರೋಪ್ ರಾಷ್ಟ್ರಗಳು ರಷ್ಯಾದಿಂದ ತೈಲ ಖರೀದಿ ಮಾಡಿದ್ದಕ್ಕೆ ಭಾರತದ ಮೇಲೆ ನಿರ್ಬಂಧವನ್ನ ಅಂದ್ರೆ ಸ್ಯಾಂಕ್ಷನ್ಸ್ ಅನ್ನ ಹೇರಬೇಕು ಅಂತ ಮಾತನಾಡಿದ್ವು. ನಮ್ಮ ಗುಜರಾತಿನ ರಿಫೈನರಿಗಳ ಮೇಲೆ ಕಣ್ಣನ್ನ ಹಾಕಿದ್ವು. ನಾವು ಭಾರತದಿಂದ ಸಂಸ್ಕರಿಸಿದ ತೈಲ ಉತ್ಪನ್ನಗಳನ್ನ ತೆಗೆದುಕೊಳ್ಳೋದಿಲ್ಲ ಅಂತ ಪೋಸ್ ಕೊಟ್ಟಿದ್ವು. ಆದ್ರೆ ಈಗ ಏನಾಗಿದೆ? ಅವರದ್ದೇ ಮಾತುಗಳನ್ನ ಅವರೇ ಗಾಳಿಗೆ ತೂರಿದ್ದಾರೆ. ಆದ್ರೆ ಇದು ಯುರೋಪಿನ ಡಬಲ್ ಸ್ಟ್ಯಾಂಡರ್ಡ್ಸ್ಗಿಂತಲೂ ದೊಡ್ಡ ವಿಷಯ. ಇದು ನೇರವಾಗಿ ಅಮೆರಿಕಕ್ಕೆ ಕೊಟ್ಟಿರುವ ಒಂದು ದೊಡ್ಡ ಹೊಡೆತ. ಯಾಕೊತ್ತಾ? ಕೆಲವೇ ದಿನಗಳ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯುರೋಪಿನ ನಾಯಕರನ್ನ ಕರೆದು, ದಯವಿಟ್ಟು ರಷ್ಯಾದ ತೈಲವನ್ನ ಖರೀದಿ ಮಾಡಬೇಡಿ, ಭಾರತ ರಷ್ಯಾದಿಂದ ಕಚ್ಚಾ ತೈಲ ತಗೊಂಡು ಅದನ್ನೇ ರಿಫೈನ್ ಮಾಡಿ ನಿಮಗೆ ಕಳಿಸ್ತಾಗಿದೆ, ಅದನ್ನ ನಿಲ್ಲಿಸಬೇಡಿ ಅಂತ ಒತ್ತಾಯವನ್ನ ಮಾಡಿದ್ರು. ಆದ್ರೆ ಯುರೋಪಿನ ನಾಯಕರು ಟ್ರಂಪ್ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡ್ಲಿಲ್ಲ. ಬದಲಿಗೆ ಆಮದನ್ನ ಇನ್ನೂ ಜಾಸ್ತಿ ಮಾಡಿದ್ದಾರೆ. ಇದರ ಅರ್ಥ ಏನು? ಎರಡು ಮುಖ್ಯ ಅರ್ಥಗಳಿವೆ ಸ್ನೇಹಿತರೆ. ಮೊದಲನೇದು, ಟ್ರಂಪ್ ಮಾತಿಗೆ ಬೆಲೆಯಿಲ್ಲ. ಹೌದು, ಯುರೋಪ್ ಈಗ ಅಮೆರಿಕದ ಮಾತನ್ನ ಕೇಳುವ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಅವರು ತಮ್ಮ ಹಿತಾಸಕ್ತಿಗೆ ಯಾವುದು ಸರಿ ಇದೆಯೋ ಅದನ್ನೇ ಮಾಡ್ತಿದ್ದಾರೆ. ಟ್ರಂಪ್ ಯುಗ ಮುಗಿದು ನಮ್ಮ ದಾರಿ ನಮ್ದು ಅಂತ ಅವರು ತೋರಿಸಿಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಅಮೆರಿಕದ ಪ್ಲಾನ್ ಫ್ಲಾಪ್ ಆಗಿದೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾದಾಗ್ಲಿನಿಂದ ಅಮೆರಿಕ ಯುರೋಪಿನ ಪ್ರಾಥಮಿಕ ಇಂಧನ ಪೂರೈಕೆದಾರ ಆಗುವ ಕನಸನ್ನ ಕಾಣ್ತಾಗಿತ್ತು. ರಷ್ಯಾವನ್ನ ಸೈಡ್ಲೈನ್ ಮಾಡಿ ಆ ಜಾಗವನ್ನ ತಾನು ತುಂಬಬೇಕು ಅನ್ನೋದು ಅಮೆರಿಕದ ಪ್ಲಾನ್ ಆಗಿತ್ತು. ಆದರೆ ಆ ಪ್ಲಾನ್ ಸಂಪೂರ್ಣವಾಗಿ ವಿಫಲವಾಗಿದೆ. ಯುರೋಪ್ ಅಮೆರಿಕದ ಮೇಲೆ ಅವಲಂಬಿತವಾಗುವ ಬದಲು ಭಾರತದಂತಹ ಸ್ಥಿರ ಮತ್ತು ನಂಬಿಕಸ್ಥ ಪಾಲುದಾರನ ಕಡೆ ಮುಖ ಮಾಡಿದೆ. ಚಳಿಗಾಲ ಹತ್ತಿರ ಬರ್ತಾಗಿದ್ದಂತೆ ಈ ಆಮದು ಇನ್ನಷ್ಟು ಹೆಚ್ಚಾಗಲಿದೆ ಅಂತಾನೂ ಹೇಳಲಾಗ್ತಿದೆ. ಇದು ಅಮೆರಿಕಕ್ಕೆ ಮೊದಲನೇ ಪ್ಯಾನಿಕ್ ಬಟನ್ ಪ್ರೆಸ್ ಆದ ಹಾಗೆ. ಇನ್ನು ಎರಡನೇ ಶಾಕ್ ಏನು ಅಂದ್ರೆ, ಭಾರತ ಯುರೋಪಿಯನ್ ಯೂನಿಯನ್ ನಡುವೆ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಕ್ಷಣಗಣನೆ ಕಾಯ್ತಾಗಿದೆ. ಹೌದು, ಮೊದಲನೇ ಸುದ್ದಿಯಿಂದ ಅಮೆರಿಕ ಚೇತರಿಸಿಕೊಳ್ಳುವಷ್ಟರಲ್ಲೇ ಯುರೋಪ್ನಿಂದ ಎರಡನೇ ಬಾಂಬ್ ಬಿದ್ದಿದೆ. ಯುರೋಪಿಯನ್ ಯೂನಿಯನ್ನ trade chief commissioner Mister Sefcovic ಮುಂದಿನ ವಾರವೇ ದೆಹಲಿಗೆ ಬರ್ತಾಗಿದ್ದಾರೆ. ಬರೋದಕ್ಕೂ ಮುಂಚೆಗೆ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಪ್ರಪಂಚದಲ್ಲಿ ಯಾರು ಏನು ಬೇಕಾದರೂ ಮಾಡ್ಕೊಳ್ಳಿ, ನನಗೆ ಅದರಿಂದ ಏನೂ ಪ್ರಯೋಜನವಿಲ್ಲ ಅಥವಾ ನಮಗೇನು ವ್ಯತ್ಯಾಸ ಆಗೋದಿಲ್ಲ ಅಂತ. ನಾವು ಭಾರತದ ಜೊತೆಗಿನ ಮುಕ್ತ ವ್ಯಾಪಾರ ಒಪ್ಪಂದ ಅಂದ್ರೆ FTA ಮಾತುಕತೆಯನ್ನ ಆದಷ್ಟು ಬೇಗ ಮುಗಿಸ್ತೇವೆ. ಇದೇ ವರ್ಷದ ಅಂತ್ಯದೊಳಗೆ ಒಪ್ಪಂದಕ್ಕೆ ಸಹಿ ಹಾಕುವ ಗುರಿ ನಮ್ಮದು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಈ ಮಾತುಕತೆ ಹಲವು ವರ್ಷಗಳಿಂದ ನಡೀತಾನಾಗಿದೆ. ಆದರೆ ಈಗ ಇದ್ದಕ್ಕಿದ್ದಂತೆ ಇನ್ನಷ್ಟು ವೇಗವಾಗಿ ನಡೀತಾಗಿದೆ. ಯಾಕಿರಬಹುದು? ಇದಕ್ಕೂ ಮತ್ತು ಅಮೆರಿಕಕ್ಕೂ ಏನು ಸಂಬಂಧ ಅಂತ ನೀವು ಕೇಳಬಹುದು. ಸಂಬಂಧ ಇದೆ. ಕೆಲವು ವಾರಗಳ ಹಿಂದೆ ಭಾರತಕ್ಕೂ ಅಮೆರಿಕಕ್ಕೂ ಕೆಲವು ವಿಷಯಗಳಲ್ಲಿ ಭಿನ್ನಾಭಿಪ್ರಾಯಗಳು ಮೂಡ್ತಾಗಿದ್ವು. ಆಗಲೇ ಭಾರತ ಒಂದು ಸಿಗ್ನಲ್ ಅನ್ನು ಕೂಡ ಕೊಟ್ಟಿತ್ತು. ನಾವು ಅಮೆರಿಕವನ್ನ ಕಾಯ್ತಾ ಕೂರೋದಿಲ್ಲ, ನಾವು ಯುರೋಪಿಯನ್ ಯೂನಿಯನ್ ಜೊತೆಗಿನ ನಮ್ಮ ವ್ಯಾಪಾರ ಮಾತುಕತೆಯನ್ನ ವೇಗಗೊಳಿಸ್ತೇವೆ ಅಂತ. ಈಗ ನೋಡಿ, ಯುರೋಪ್ ಕೂಡ ಅದೇ ರೀತಿ ಸ್ಪಂದಿಸ್ತಾಗಿದೆ. ಎರಡೂ ಕಡೆಗಳಿಂದಲೂ ಒಂದೇ ರೀತಿಯ ಸೆನ್ಸ್ ಆಫ್ ಅರ್ಜೆನ್ಸಿ ಕಾಣಿಸ್ತಾಗಿದೆ. ಇದರ ಪರಿಣಾಮ ಅಮೆರಿಕದ ಮೇಲೆ ಹೇಗಾಗುತ್ತೆ ಅಂತ ನೀವು ಕೇಳಬಹುದು. ಒಂದು ವೇಳೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ FTA ಒಪ್ಪಂದ ಫೈನಲ್ ಆದ್ರೆ ನಮ್ಮ ದೇಶದ ಮಾರುಕಟ್ಟೆಯಲ್ಲಿ ಯುರೋಪಿಯನ್ ಕಂಪನಿಗಳಿಗೆ ಸುಲಭವಾಗಿ ಮತ್ತು ಕಡಿಮೆ ತೆರಿಗೆಯಲ್ಲಿ ಪ್ರವೇಶ ಸಿಗುತ್ತೆ. ಅವರಿಗೆ ಪ್ರಿಫರೆನ್ಷಿಯಲ್ ಆಕ್ಸೆಸ್ ಸಿಗುತ್ತೆ. ಅಮೆರಿಕದ ಕಂಪನಿಗಳು ಆ ಅವಕಾಶಗಳಿಂದ ವಂಚಿತವಾಗ್ತವೆ. ಯಾವೆಲ್ಲ ಸೆಕ್ಟರ್ಗಳಲ್ಲಿ ಅಮೆರಿಕಾಗೆ ದೊಡ್ಡ ದೊಡ್ಡ ಲಾಭ ಸಿಗಬಹುದಿತ್ತೋ ಆ ಜಾಗವನ್ನ ಯುರೋಪ್ ಆಕ್ರಮಿಸಿಕೊಳ್ಳುತ್ತಾ ಹೋಗುತ್ತೆ. ಇದು ಅಮೆರಿಕದ ವ್ಯಾಪಾರ ಹಿತಾಸಕ್ತಿಗೆ ದೊಡ್ಡ ಹೊಡೆತ ಬೀಳುತ್ತೆ. ಹೀಗಾಗಿ ಒಂದೆಡೆ ಯುರೋಪ್ ಇಂಧನಕ್ಕಾಗಿ ಭಾರತದ ಮೇಲೆ ಅವಲಂಬಿತವಾಗ್ತಾಗಿದೆ, ಇನ್ನೊಂದೆಡೆ ವ್ಯಾಪಾರಕ್ಕಾಗಿ ಭಾರತದ ಜೊತೆ ಕೈ ಜೋಡಿಸಲು ಓಡೋಡಿ ಬರ್ತಾಗಿದೆ. ಇದೆರಡನ್ನೂ ನೋಡಿದ ಅಮೆರಿಕಕ್ಕೆ ಟೆನ್ಷನ್ ಆಗದೇ ಇರುತ್ತಾ? ಸ್ನೇಹಿತರೆ, ಮೊದಲ ಎರಡು ಸುದ್ದಿಗಳೇ ಸಾಕಾಗಿರ್ಲಿಲ್ಲ ಅನ್ನೋ ಹಾಗೆ ಜರ್ಮನಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಇದು ಇಡೀ ಜಿಯೋಪಾಲಿಟಿಕ್ಸ್ನ ಸಮೀಕರಣವನ್ನೇ ಬದಲಿಸುವಂತಹ ಮಾತು. ಜರ್ಮನಿಯ ವಿದೇಶಾಂಗ ಸಚಿವರಾದ ಮಿಸ್ಟರ್ ಜೋಹಾನ್ ಭಾರತದ ಪ್ರವಾಸಕ್ಕೆ ಬಂದಿದ್ರು. ನಮ್ಮ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಅವರು ಕೊಟ್ಟ ಒಂದು ಹೇಳಿಕೆ ಇತಿಹಾಸದಲ್ಲಿ ದಾಖಲಾಗುವಂತಹದ್ದು. ಅವರು ಏನ್ ಹೇಳಿದ್ರು ಗೊತ್ತಾ?
For us India is Asia, Asia is India ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಪಾಲಿಗೆ ಏಷ್ಯಾ ಅಂದ್ರೆ ಭಾರತ, ಭಾರತವೇ ಏಷ್ಯಾ ಅಂತ. ಅಬ್ಬಾ, ಎಂತಹ ಮಾತು! ಇದ್ರರ್ಥ ಇಷ್ಟೇ ಸ್ನೇಹಿತರೆ, ಜರ್ಮನಿ ಅಂದ್ರೆ ಯುರೋಪಿನ ಅತಿದೊಡ್ಡ ಆರ್ಥಿಕ ಶಕ್ತಿ. ಏಷ್ಯಾ ಖಂಡದಲ್ಲಿ ಚೀನಾಗಿಂತಲೂ ಭಾರತವನ್ನ ತನ್ನ ಪ್ರಮುಖ ಪಾಲುದಾರನಾಗಿ ನೋಡ್ತಾ ಇದೆ. ವ್ಯಾಪಾರ, ತಂತ್ರಜ್ಞಾನ, ಭದ್ರತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಪ್ರಮುಖ ಪಾಲುದಾರ ಭಾರತವೇ ಹೊರತು ಚೀನಾ ಅಲ್ಲ ಅಂತ ಅವರು ಪರೋಕ್ಷವಾಗಿ ಸಾರಿ ಹೇಳಿದ್ದಾರೆ. ಇದು ಚೀನಾಕ್ಕೆ ಕೊಟ್ಟ ನೇರವಾದ ಸಂದೇಶವಾದರೆ ಅಮೆರಿಕಕ್ಕೆ ಕೊಟ್ಟಿರುವ ರಿಯಾಲಿಟಿ ಚೆಕ್. ಯಾಕಂದ್ರೆ ಅಮೆರಿಕದ ಸ್ಟ್ರಾಟಜಿ ಬೇರೆನೇ ಇತ್ತು. ಅವರು ಚೀನಾವನ್ನ ಎದುರಿಸಲು ಜಪಾನ್, ಕೊರಿಯಾದಂತಹ ದೇಶಗಳನ್ನ ಒಟ್ಟುಗೂಡಿಸಿ ಭಾರತವನ್ನ ಒಂದು ರೀತಿ ಸೈಡ್ಲೈನ್ ಮಾಡಲು ಪ್ರಯತ್ನಿಸ್ತಾ ಇದ್ರು ಅನ್ನೋ ಆರೋಪಗಳಿವೆ. ಆದರೆ ಯುರೋಪಿನ ನಿಲುವು ಸ್ಪಷ್ಟವಾಗಿದೆ. ಅವರು ಇಂಡೋ ಪೆಸಿಫಿಕ್ ವಲಯದಲ್ಲಿ ಚೀನಾವನ್ನ ಕೌಂಟರ್ ಮಾಡಲು ಭಾರತ ಮತ್ತು ನ್ಯಾಟೋ ಜೊತೆಯಾಗಬೇಕು ಅಂತ ಬಯಸ್ತಾ ಇದ್ದಾರೆ. ಅಮೆರಿಕದ ವಿದೇಶಾಂಗ ನೀತಿಗೆ ಇದು ನೇರವಾದ ಸವಾಲಾಗಿದೆ. ಈ ಬಗ್ಗೆ ಡಾಕ್ಟರ್ ಜೈಶಂಕರ್ ಅವರ ಪ್ರತಿಕ್ರಿಯೆ ಕೂಡ ಬಹಳ ಗೇಮ್ ಚೇಂಜಿಂಗ್ ಆಗಿತ್ತು. ಅವರು ಹೇಳ್ತಾರೆ, ನಾವು ಇಂದು ಜಗತ್ತಿನಲ್ಲಿ ನೋಡ್ತಾ ಇರುವ ಈ ಬೆಳವಣಿಗೆಗಳು ಇಡೀ ಪ್ರಪಂಚದ ಭೂ ರಾಜಕೀಯವನ್ನೇ ಅಂದ್ರೆ ಜಿಯೋ ಪಾಲಿಟಿಕ್ಸ್ ಅನ್ನೇ ಬದಲಿಸುವ ಶಕ್ತಿಯನ್ನ ಹೊಂದಿವೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಮೂರೂ ಘಟನೆಗಳನ್ನ ಒಟ್ಟಿಗೆ ಇಟ್ಟು ನೋಡಿದಾಗ ಅಮೆರಿಕದ ವಿರೋಧದ ನಡುವೆಯೂ ಯುರೋಪ್ ಭಾರತದಿಂದ ದಾಖಲೆ ಪ್ರಮಾಣದಲ್ಲಿ ಡೀಸೆಲ್ ಖರೀದಿಯನ್ನ ಮಾಡ್ತಾ ಇದೆ. ಇನ್ನು ಅಮೆರಿಕಕ್ಕಿಂತ ಮುಂಚೆಗೆ ಭಾರತದ ಜೊತೆ FTA ಮಾಡಿಕೊಳ್ಳಲು ಯುರೋಪ್ ತುದಿಗಾಲಲ್ಲಿ ನಿಂತಿದೆ. ಇನ್ನು ಮೂರನೇದಾಗಿ ಯುರೋಪಿನ ದೊಡ್ಡಣ್ಣ ಜರ್ಮನಿ ಏಷ್ಯಾ ಅಂದ್ರೇನೆ ಭಾರತ ಅಂತ ಘೋಷಣೆಯನ್ನ ಮಾಡಿದೆ. ಇವೆಲ್ಲವೂ ಆಕಸ್ಮಿಕವಲ್ಲ, ಇದು ಒಂದು ದೊಡ್ಡ ಬದಲಾವಣೆಯ ಸಂಕೇತ. ಯುರೋಪ್ ಈಗ ತನ್ನದೇ ಆದ ಸ್ವತಂತ್ರ ವಿದೇಶಾಂಗ ನೀತಿಯನ್ನ ರೂಪಿಸ್ತಾಗಿದೆ ಮತ್ತು ಆ ನೀತಿಯ ಕೇಂದ್ರ ಬಿಂದು ನಮ್ಮ ಭಾರತವಾಗಿದೆ. ಒಂದು ಕಡೆ ವ್ಯಾಪಾರ, ಇನ್ನೊಂದು ಕಡೆ ಇಂಡೋ ಪೆಸಿಫಿಕ್ನ ಭದ್ರತೆ, ಎರಡೂ ವಿಷಯಗಳಲ್ಲಿ ಯುರೋಪ್ಗೆ ಭಾರತ ಅನಿವಾರ್ಯ ಪಾಲುದಾರನಾಗಿ ಮಾರ್ಪಟ್ಟಿದೆ. ಈ ಸತ್ಯವನ್ನ ಅಮೆರಿಕಕ್ಕೆ ಅರಗಿಸಿಕೊಳ್ಳಲು ಸಹ ಕಷ್ಟವಾಗ್ತಾಗಿದೆ. ಸ್ನೇಹಿತರೆ, ಭಾರತ ಈಗ ಕೇವಲ ಒಂದು ದೇಶವಾಗಿ ಉಳಿದಿಲ್ಲ. ಭಾರತ ಇಂದು ಜಗತ್ತಿನ ಬ್ಯಾಲೆನ್ಸಿಂಗ್ ಪವರ್. ಜಗತ್ತು ಸಂಕಷ್ಟದಲ್ಲಿದ್ದಾಗ ಆಶಾಕಿರಣವಾಗಿ ಕಾಣುವ ವಿಶ್ವಗುರು ಆಗುವತ್ತ ದಾಪುಗಾಲನ್ನ ಹಾಕ್ತಾಗಿದೆ. ಈ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಯುರೋಪಿನ ಈ ನಡೆ ಸರಿಯಾಗಿದೆಯಾ? ಇದರಿಂದ ಭಾರತಕ್ಕೆ ಆಗುವ ಲಾಭಗಳೇನು? ಅಮೆರಿಕ ಮುಂದೇನು ಮಾಡಬಹುದು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.